Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕು ನಗಿಸುವ ಮಜಾ ಟಾಕೀಸ್ನಲ್ಲಿ ಬಿಗ್ ಬಾಸ್ ಸೀಸನ್ 11 ಕಂಟೆಸ್ಟೆಂಟ್ಗಳ ದರ್ಬಾರ್. ಬಿಗ್ ಬಾಸ್ ಹೌಸ್ನಲ್ಲಿ ಫ್ರೆಂಡ್ಸ್ ಆಗಿದ್ದ ಗೌತಮಿ, ಮಂಜು, ಭವ್ಯ, ತ್ರಿವಿಕ್ರಮ್ ಈ ಸ್ನೇಹಿತರನ್ನ ಮಜಾ ಟಾಕೀಸ್ಗೆ ಕರೆಸಿ ಸೃಜಾ ವೀಕೆಂಡ್ನಲ್ಲಿ ವೀಕ್ಷಕರಿಗೆ ಸಖತ್ ಮಸ್ತಿ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಉಗ್ರ ಮಂಜು ಸುದೀಪ್ ಅವರ ಜೊತೆಗೆ ವೀಕೆಂಡ್ನಲ್ಲಿ ಗ್ರಾಮರ್ ಮಿಸ್ಟೇಕ್ ಇಂಗ್ಲಿಷ್ನ ಮಾತಾಡಿ ಜನರನ್ನ ಬಿದ್ದು ಬಿದ್ದು ನಗಿಸ್ತಾ ಇದ್ರು. ಈಗ ಮಜಾ ಟಾಕೀಸ್ನಲ್ಲಿ ಸೃಜಾ ಮಂಜನಿಂದ ರೀಕ್ರಿಯೇಟ್ ಮಾಡಿದ್ದಾರೆ. ಅರ್ಧಂಬರ್ಧ ಇಂಗ್ಲಿಷ್ನಲ್ಲಿ ಬಿಗ್ ಬಾಸ್ ಜರ್ನಿ ಕುರಿತಾಗಿ ಮಂಜು ಹೇಳ್ತಾ ಇರೋದನ್ನ ಕೇಳ್ತಾ ಇದ್ರೆ, ನೋಡ್ತಾ ಇದ್ರೆ ವೀಕ್ಷಕರು ಈ ವೀಕೆಂಡ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು ಅಂತಿದ್ದಾರೆ. ಹಾಗಾದ್ರೆ ತ್ರಿವ್ಯಾ ಮತ್ತು ಗೆಳೆಯ ಗೆಳತಿಯ ಎಂಜಾಯ್ಮೆಂಟ್ ಹೇಗಿತ್ತು ಬನ್ನಿ ನೋಡೋಣ. ಮೊದಲು ಕಲರ್ಸ್ ಕನ್ನಡದಲ್ಲಿ ಮಜಾ ಟಾಕೀಸ್ ಮಸ್ತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಿತ್ತು. ಕೆಲವೊಂದಷ್ಟು ದಿನಗಳ ಕಾಲ ಮಜಾ ಟಾಕೀಸ್ ಕಾರ್ಯಕ್ರಮ ಇರಲೇ ಇಲ್ಲ. ಸೊ ಒಂದಷ್ಟು ಜನ ಆ ಒಂದು ಕಾರ್ಯಕ್ರಮವನ್ನ ಮಿಸ್ ಮಾಡ್ಕೊಳ್ತಾ ಇದ್ರು. ಯಾಕೆ ಅಂತಂದ್ರೆ ಈಗ ಹೊರಗಡೆಯಿಂದ ಗೆಸ್ಟ್ಗಳು ಬರ್ತಾರೆ. ಆ ಗೆಸ್ಟನ್ನ ಸೃಜಾ ಅಂತಂದ್ರೆ ಸೃಜನ ಮನೆಯಲ್ಲಿರುವಂತ ಆ ಮನೆ ಮಂದಿ ಆ ಗೆಸ್ಟ್ಗಳನ್ನ ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಅನ್ನ ಮಾಡ್ತಾರೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡೋದಷ್ಟೇ ಅಲ್ಲದೆ ಜನಗಳಿಗೂ ಕೂಡ ನಗೆಯ ಕಚುಗುಳಿಯನ್ನ ಇಡ್ತಾ ಇದ್ರು. ಸೊ ಅಷ್ಟೊಂದು ಅದ್ಭುತವಾಗಿ ಆ ಕಾರ್ಯಕ್ರಮ ಮೂಡ್ ಬರ್ತಾ ಇತ್ತು. ಸೊ ಹೀಗಾಗಿ ಇಷ್ಟು ದಿನಗಳ ಕಾಲ ಮಜಾ ಟಾಕೀಸ್ನ ಮಿಸ್ ಮಾಡ್ಕೊಂಡವರು ತುಂಬಾ ಜನ ಇದ್ದಾರೆ. ಸೊ ಹೀಗಾಗಿ ಈಗ ಮಜಾ ಟಾಕೀಸ್ ಕಾರ್ಯಕ್ರಮ ಶುರುವಾಗಿದ್ದಷ್ಟೇ ಅಲ್ಲ, ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ 11 ಕಾರ್ಯಕ್ರಮವೂ ಕೂಡ ಮುಗಿದಿರೋ ಕಾರಣಕ್ಕಾಗಿ ಈಗ ಜನಗಳಿಗೆ what next ಅಂತ ಕೇಳುವಂತಹ ಸಂದರ್ಭದಲ್ಲಿ ಮಜಾ ಟಾಕೀಸ್ ಕಾರ್ಯಕ್ರಮ ಮತ್ತೆ ಈಗ ಬಂದಿರೋ ಕಾರಣಕ್ಕಾಗಿ ಎಲ್ಲರೂ ತುಂಬಾ ಖುಷಿಯಲ್ಲಿದ್ದಾರೆ. ಈಗ ಯಾವೆಲ್ಲ ಗೆಸ್ಟ್ಗಳು ಸೃಜನ್ ಮನೆಗೆ ಬರ್ತಾರೆ, ಸೃಜನ್ ಲೋಕೇಶ್ ಜೊತೆಗೆ ಅವರ ಮನೆಯ ಸದಸ್ಯರೆಲ್ಲ ಗೆಸ್ಟ್ಗಳಿಗೆ ಎಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಬೋದು, ಯಾವ ರೀತಿಯಾಗಿ ಗೇಮ್ಗಳಿರುತ್ತೆ, ಆಟಗಳಿರುತ್ತೆ, ಮತ್ತೆ ಎಷ್ಟು ಚಂದ ಮಸ್ತ್ ಮಜಾ ಮಾಡ್ತಾರೆ ಅನ್ನೋದನ್ನ ಎಲ್ಲರೂ ಕಾತರದಿಂದ ನೋಡ್ತಾ ಇದ್ರು. ಸೊ ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ 11 ಬೇರೆ ಮುಗೀತು. ಸೊ ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ 11 ಬೇರೆ ಮುಗಿದಿದೆ. ಸೊ ಆ ಕಂಟೆಸ್ಟೆಂಟ್ಗಳನ್ನೆಲ್ಲ ಈಗ ಸೃಜನ್ ಲೋಕೇಶ್ ತಮ್ಮ ಮನೆಗೆ ಗೆಸ್ಟ್ಗಳಾಗಿ ಕರೆಸಿ ಮಸ್ತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಈಗ ಮೊದಲನೇ ಸರದಿ ಯಾರ್ದು ಅಂತ ಅಂದ್ರೆ ತ್ರಿವ್ಯಾ ಜೋಡಿ ಜೊತೆಗೆ ಇಲ್ಲಿ ಗೆಳೆಯ ಗೆಳತಿನ ಈ ನಾಲ್ವರನ್ನು ಕೂಡ ಕರೆಸಿ ಮಸ್ತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡೋ ಒಂದು ಪ್ರಯತ್ನವನ್ನ ಸೃಜನ್ ಲೋಕೇಶ್ ಮಾಡಿದ್ದಾರೆ. ಅದರಲ್ಲೂ ಉಗ್ರ ಮಂಜು ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಪ್ರತಿ ವೀಕೆಂಡ್ ನಲ್ಲೂ ಸಹಿತ ಕಿಚ್ಚ ಸುದೀಪ್ ಅವರ ಜೊತೆಗೆ ಗ್ರಾಮರ್ ಮಿಸ್ಟೇಕ್ ಅಲ್ಲಿ ಇಂಗ್ಲಿಷ್ ನ ಮಾತಾಡ್ತಾ ಇದ್ರು. ಸೊ ಆ ಒಂದು ಮಾತುಗಳನ್ನ ಕೇಳಿ ಎಷ್ಟು ಜನ ಬಿದ್ದು ಬಿದ್ದು ನಗ್ತಾ ಇದ್ರು ಗೊತ್ತಾ, ಅಷ್ಟೊಂದು ಚಂದ ಉಗ್ರ ಮಂಜು ಅವರ ಇಂಗ್ಲಿಷ್ ಮಾತು. ಸೊ ಅದನ್ನ ಸೃಜನ್ ಲೋಕೇಶ್ ಅವರು ಮಜಾ ಟಾಕೀಸ್ ನಲ್ಲಿ ರೀಕ್ರಿಯೇಟ್ ಮಾಡಿಸಿದ್ದಾರೆ. ಅಂದ್ರೆ ಬಿಗ್ ಬಾಸ್ ನ ಹೋಲ್ ಜರ್ನಿಯನ್ನ ಎಷ್ಟು ಚಂದ ಅವರು ವಿವರಿಸ್ತಾರೆ ಅನ್ನೋದನ್ನ ನೀವು ಆ ಒಂದು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಅದರಲ್ಲೂ ಅವರು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಅವ್ರಿಗೆ ಗೊತ್ತಿರುವಂತ ಆ ಅರ್ಧಂಬರ್ಧ ಇಂಗ್ಲಿಷ್, ಗ್ರಾಮರ್ ಮಿಸ್ಟೇಕ್ ಇಂಗ್ಲಿಷ್ ನಲ್ಲಿ ಹೋಲ್ ಜರ್ನಿನ ವಿಶ್ಲೇಷಣೆ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಸೃಜನ್ ಲೋಕೇಶ್ ಎಸ್ ಅಂತಂದಾಗ ಆ ಒಂದು ಕೈ ತೋರಿಸಿದಾಗ ಇಲ್ಲಿ ಉಗ್ರ ಮಂಜು ಅವರು bigg boss ಮನೆಯಲ್ಲಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಏನೇನಾಯಿತು, ಯಾಕೆ ಈ ಒಂದು ಸೀಸನ್ ಹಿಟ್ ಆಯಿತು ಅನ್ನೋದ್ರ ಬಗ್ಗೆ ಅವರು ಮಾತಾಡ್ತಾ ಹೋಗಬೇಕಾಗತ್ತೆ. ಇನ್ನೊಂದು ಕಡೆ ಅವರು ಕೈನ ಡೌನ್ ಮಾಡಿದಾಗ, ಥಮ್ಸ್ ಅಪ್ನ ಕೆಳಗಿಳಿಸಿದಾಗ, ಸೊ ಆಗ ಉಗ್ರ ಮಂಜು ಅವ್ರಿಗೆ bigg boss ಮನೆಯಲ್ಲಿ ಆಗಿರುವಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಅವರು ಹೇಳ್ತಾ ಹೋಗಬೇಕಾಗತ್ತೆ. ಸೊ ಅದು ಇವರು ಕೈನ ಚೇಂಜ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಆಟೋಮೆಟಿಕ್ ಆಗಿ ಆ ಒಂದು ಇದರ ತಕ್ಕಂಗೆ ಇಲ್ಲಿ ಉಗ್ರ ಮಂಜು ಅವರು ಕೂಡ ಹಾಗೆ ಮಾತಾಡ್ತಾ ಇರೋದು. ಸೊ ತುಂಬ ಚೆನ್ನಾಗಿತ್ತದು. ಸೊ ಅದನ್ನ ನಾವು ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ವೇಟಿಂಗ್ ಅಲ್ಲಿದ್ದಾರೆ ಮಜಾ ಟಾಕೀಸ್ನ ಎಪಿಸೋಡ್ ನೋಡೋಕೆ. bigg boss ಕೊನೆಗೊಳ್ಳುವ ಹಂತದಲ್ಲಿ ತ್ರಿವ್ಯ ಜೋಡಿ ಆಗಿರ್ಬೋದು, ಗೆಳೆಯ ಗೆಳತಿ ಆಗಿರ್ಬೋದು, ಕೊಂಚ ದೂರ ದೂರ ಆಗ್ತಾ ಇದ್ದಾರೆ ಅನ್ನೋ ಹಂಗೆ ಫೀಲ್ ಆಗ್ತಾ ಇತ್ತು. ನೀವು ಗಮನಿಸಿದ್ರಿ ಅಂತಂದ್ರೆ ಸುದೀಪ್ ಅವರು ಹೇಳ್ತಾ ಇರುವಂತ ಮಾತನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಗೌತಮಿ ಅವರು ಮಂಜನಿಂದ ದೂರ ಉಳಿತಾ ಇದ್ರು. ನೀವು ಕೊನೆವರೆಗೂ ಕೂಡ ಆಟವನ್ನ ನೋಡಿದಾಗ ಮಂಜುನಿಂದ ಒಂದ್ ಸ್ವಲ್ಪ ಡಿಸ್ಟೆಂಟ್ ಕ್ರಿಯೇಟ್ ಮಾಡಿದ್ರು. ತದನಂತರ ಮಂಜುಗೂ ಕೂಡ ಅದರ ಬಗ್ಗೆ ಅರಿವಾಗಿ ಇಬ್ರು ಒಂದ್ ಸ್ವಲ್ಪ ದೂರ ದೂರ ಉಳಿಲಿಕ್ಕೆ ಶುರು ಮಾಡಿದ್ರು. ಸೊ ನಂತರ ಇಲ್ಲಿ ಹೊರಗಡೆ ಬಂದ ಮೇಲೆ ಗೌತಮಿಗೆ ಒಂದಿಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯ್ತು. ಅಂತಂದ್ರೆ ಈ ನಾವಿಬ್ರು ಒಳಗಡೆ ಆಡಿರುವಂತ ಆಟವನ್ನ ಜನ ಯಾವ ರೀತಿಯಾಗಿ ತೆಗೆದುಕೊಂಡಿದ್ದಾರೆ, ನಮ್ಮ ಬಗ್ಗೆ ಯಾವ ರೀತಿಯಾಗಿ ಕಾಮೆಂಟ್ ಮಾಡಿದಾರಲ್ಲ ಅಂತ ಹೇಳಿ ಒಂದ್ ಸ್ವಲ್ಪ ಬೇಸರವನ್ನ ವ್ಯಕ್ತಪಡಿಸಿದ್ದು ಕೂಡ ಇದೆ. ಸೊ ಅದೆಲ್ಲವನ್ನ ನೋಡಿರುವಂತ ಜನ ಏನಂತ ಅನ್ಕೊಂಡಿದ್ರು ಅಂತಂದ್ರೆ, ಈಗ ಗೆಳೆಯ ಗೆಳತಿಯ ಆ ಒಂದು ಫ್ರೆಂಡ್ಶಿಪ್ ಕಟ್ ಆಗುತ್ತೆ, ಮುಂದೆ ಯಾವತ್ತೂ ಕೂಡ ಇವರಿಬ್ರು ಒಬ್ರಿಗೊಬ್ರು ಮುಖಾನೂ ಕೂಡ ನೋಡ್ಕೊಳ್ಳಂಗಿಲ್ಲ. ಒಂದ್ ವೇಳೆ ಗೌತಮಿ ಏನಾದ್ರೂ ಮಂಜನ ಜೊತೆ ಮಾತಾಡ್ಬಿಟ್ರೆ ಗಂಡ ಸಿಟ್ಟು ಮಾಡ್ಕೊಳ್ತಾರೆ, ಅವ್ರ ಮನೆಯವ್ರು ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾರೆ. ಸೊ ಹೀಗಾಗಿ ಗೌತಮಿ ಮಂಜನಿಂದ ದೂರನೇ ಉಳಿದು ಬಿಡ್ತಾರೆ ಅಂತ ಹೇಳಿ ಮಾತಿತ್ತು. ಬಟ್ ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್. ಯಾಕೆ ಅಂತಂದ್ರೆ ಮಂಜು ಮತ್ತೆ ಗೌತಮಿ ಮತ್ತೆ ಗೌತಮಿಯ ಹಸ್ಬೆಂಡ್ ಈ ಮೂವರು ಒಂದು ಕೆಫೆಗೆ ಹೋಗಿರ್ತಾರೆ. ಆ ಕೆಫೆಯಲ್ಲಿ ಮೂವರು ಕುತ್ಕೊಂಡು ಮಾತಾಡ್ತಾ ಇರೋದು ಮತ್ತೆ ಮೂವರು ಫನ್ ಮಾಡ್ತಾ ಇರೋದು ಅದೆಲ್ಲವನ್ನ ನೋಡ್ತಾ ಇದ್ರೆ ಇಲ್ಲಿ ಗೌತಮಿಯ ಹಸ್ಬೆಂಡ್ ಇವರಿಬ್ಬರ ಆ ಪ್ಯೂರ್ ಫ್ರೆಂಡ್ಶಿಪ್ಗೆ ಅವರು ವ್ಯಾಲ್ಯೂವನ್ನ ಕೊಟ್ಟಿದ್ದಾರೆ, ಅದನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಒಟ್ಟಿನಲ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ಅನ್ನೋದು ಆ ವಿಡಿಯೋದಲ್ಲಿ ಗೊತ್ತಾಯ್ತು. ಸೊ ಹಾಗಾಗಿ ಈಗ ಮಜಾ ಟಾಕೀಸ್ನಲ್ಲೂ ಕೂಡ ಬಂದಿದ್ದಾರೆ. ಮಜಾ ಟಾಕೀಸ್ನಲ್ಲಿ ಅದೆಷ್ಟು ಮಜಾ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಮತ್ತೆ ಇನ್ನೊಂದು ಕಡೆ ಇಲ್ಲಿ ತ್ರಿವ್ಯಾ ಜೋಡಿ ಅಂತಂದ್ರೆ ಆಲ್ಮೋಸ್ಟ್ ಇವರಿಬ್ರು ಲವ್ವೇ ಮಾಡ್ತಾ ಇದ್ದಾರೆ ಅಂತಾನೂ ಕೂಡ ಹೇಳ್ತಾ ಇದ್ರು. ಆದ್ರೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಇಬ್ರು ಕೊಟ್ಟಿದ್ದಾರೆ. ತ್ರಿವಿಕ್ರಮ್ ಭವ್ಯ ನನಗಿಂತ ಚಿಕ್ಕೋಳಾಗ್ತಾಳೆ, ಹಾಗಾಗಿ ನಾನು ಭವ್ಯನ ಮದ್ವೆ ಆಗಕ್ಕಾಗಂಗಿಲ್ಲ, ಇಬ್ರದ್ದು ಲವ್ ಸ್ಟೋರಿ ಏನಿಲ್ಲ, ಇಬ್ರು ಮಾರಲ್ ಸಪೋರ್ಟ್ ಆಗಿದ್ವಿ ನಾವು ಅಂತ ಹೇಳಿ ಮಾತಾಡಿದ್ದು ಕೂಡ ಇದೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದು ಕೂಡ ಇದೆ. ಸೊ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಭವ್ಯ ಸೆಲೆಕ್ಟ್ ಆಗಿದ್ರು. ಆದ್ರೆ ಅವ್ರ ಕಾರಣಾಂತರದಿಂದ ಹುಷಾರಿಲ್ಲ ಅಂತ ಹೇಳಿ ಆ ಕಾರ್ಯಕ್ರಮದಲ್ಲಿ ಅವ್ರು ಗೈರಾದ್ರು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಅವ್ರು ಹೋಗ್ತಾ ಇಲ್ಲ. ಬಟ್ ಈಗ ಎಲ್ಲಿ ನೋಡೋದೀಗ ಭವ್ಯನ ಅಂತಂದ್ರೆ ಮಜಾ ಟಾಕೀಸ್ನಲ್ಲಿ ತ್ರಿವಿಕ್ರಮ್ ಅವ್ರ ಜೊತೆಗೆ ಬಂದಿದ್ದಾರೆ. ಸೊ ಒಟ್ಟಿನಲ್ಲಿ ತ್ರಿವ್ಯಾ ಜೋಡಿ ಮತ್ತೆ ಇಲ್ಲಿ ಗೌತಮಿ ಮತ್ತೆ ಮಂಜು ಅವರು ಗೆಳೆಯ ಗೆಳತಿ ಈ ನಾಲ್ವರು ಸೇರಿ ಈಗ ಮಜಾ ಟಾಕೀಸ್ ನಲ್ಲಿ ಬಂದಿದ್ದಾರೆ. ಸೃಜಾ ಈ ನಾಲ್ವರೊಂದಿಗೆ ಎಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಅನ್ನ ಹೊರ ತೆಗಿತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ವೀಕೆಂಡ್ ಅಂತ ಬಂದ್ರೆ ಮನರಂಜನೆಗಾಗಿ ಈಗ ಸಾಕಷ್ಟು ಕಾರ್ಯಕ್ರಮಗಳು ವೇಟಿಂಗ್ ಅಲ್ಲಿದೆ. ಒಂದ್ ಕಡೆ ಬಾಯ್ಸ್ ವರ್ಸಸ್ ಗರ್ಲ್ಸ್, ಇನ್ನೊಂದು ಕಡೆ ಮಜಾ ಟಾಕೀಸ್. ಕಲರ್ಸ್ ಕನ್ನಡದಲ್ಲಿ ಈಗ ಕಲರ್ಫುಲ್ ಆಗಿ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ನೋಡೋಣ ಇವತ್ತಿನ ಮಜಾ ಟಾಕೀಸ್ ನಲ್ಲಿ ಈ ಗೆಳೆಯ ಗೆಳತಿ ಯಾವ ರೀತಿಯಾಗಿ ಮಸ್ತ್ ಎಂಜಾಯ್ಮೆಂಟ್ ಮಾಡಿದ್ರು. ಜೊತೆಗೆ ಇಲ್ಲಿ ತ್ರಿವ್ಯಾ ಜೋಡಿನೂ ಕೂಡ ಬಂದಿರೋ ಕಾರಣಕ್ಕಾಗಿ ನಾಲ್ವರ ಆಟ, ನಾಲ್ವರ ಆ ಒಂದು ಎಂಟರ್ಟೈನ್ಮೆಂಟ್ ಹೇಗಿತ್ತು ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ರಿವ್ಯೂ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.